ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಚಾಮುಂಡಿ ರಕ್ಷೆಯು ನಮಗೆ, ಗೊಮಟೇಶ ಕಾವಲು ಇಲ್ಲಿ. ಶೃಂಗೇರಿ ಶಾರದೆ ವೀಣೆ ರಸ.
ಈ ಮಣ್ಣಿನ ಹೆಣ್ಣನು ಜರಿಬೇಡ ಓ ಅಭಿಮಾನಿ.
ಕನ್ನಡದ ಜಾತ್ರೆಯನ್ನ ಮಾಡಿದ್ರೆ ಅಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ಯಾರು ಕುಟುಂಬ ಸಮೇತ ಈ ರೀತಿ ಜಾತ್ರೆ ಮಾಡಕ್ಕಾಗಲ್ಲ. ನಮ್ಮ ರಾಜೇಶ್ ಸಾಹೇಬ್ರು ಅವರು ಪೊಲೀಸ್ ಇಲಾಖೆಯಲ್ಲಿ ಒಂದು ಒಳ್ಳೆ ಹೆಸರನ್ನ ಮಾಡಿದಂತವ್ರು. ವರ್ಷ ವರ್ಷ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಸಜ್ಜನ ರಾಜಕಾರಣಿ ಮತ್ತೆ ಕನ್ನಡದ ಪರವಾಗಿರುವಂತ ಒಬ್ಬ ದಕ್ಷ ಅಧಿಕಾರಿ ಮೆರವಣಿಗೆ ಬಂದು ನಮ್ಮ ಜೊತೆಯಲ್ಲಿ ನಿಂತು ಮೆರವಣಿಗೆ ಪ್ರಾರಂಭ ಮಾಡಿದ್ರು. ಎಂತ ಜಾಗದಲ್ಲಿ ನೀವು ಮೆರವಣಿಗೆ ನಮ್ಮ ಜಾನಪದ ತಂಡಗಳನ್ನ ತಂದಿದ್ದೀರಂದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳ ಬೆಂಬಲ ಸತ್ಯವಾಗ್ಲೂ ಇದೆ. ಅದಕ್ಕೆ ಕನ್ನಡದ ಅಧಿಕಾರಿಗಳಿದ್ರೆ ಮಾತ್ರ ಈ ಮೆರವಣಿಗೆ ಆಗ್ಲಿಕ್ಕೆ ಸಾಧ್ಯ. ನಮ್ಮ ಅನೇಕ ಜಾನಪದ ತಂಡಗಳು IT BT ಅವ್ರು ಬಿಟ್ರೆ ಮಾದೇವ ಸ್ವಾಮಿ ಅವರೇ, ಕನ್ನಡ ಬರೋರೆಲ್ಲ ಸೈಡಿಗೆ ಹೋಗ್ಬಿಟ್ಟವ್ರಿ. ಇಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಅಂತ ಜಾಗದಲ್ಲಿ ಒಂದು 5 ಕಿಲೋಮೀಟರ್ ಮೆರವಣಿಗೆ. ಎಲ್ಲರಿಗೂ ಇವತ್ತು ಸ್ವಲ್ಪ ಟ್ರಾಫಿಕ್ ಸಂಡೇ ಬಿಸಿ ತಾಗಿದೆ. ಅಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಬೆಂಬಲ ಕೊಟ್ಟಿದ್ದಾರೆ ಕನ್ನಡದ ಹಬ್ಬಕ್ಕೆ. ಬೇರೆಯವರಿಗೆ ಗೊತ್ತಾಗ್ತಾ ಇದೆ ಇಲ್ಲೇನೋ ಆಗ್ತಾ ಇದೆ, ಕನ್ನಡದ ಬಾವುಟ ಹೋಗ್ತಾ ಇದೆ, ಪುನೀತ್ ರಾಜ್ಕುಮಾರ್ ಮೆರವಣಿಗೆ ಹೋಗ್ತಾ ಇದೆ, ಡಾಕ್ಟರ್ ಅಂಬರೀಶ್ ಅವರ ಮೆರವಣಿಗೆ ಹೋಗ್ತಾ ಇದೆ, ರಾಜ್ಕುಮಾರ್ ಅವರ ಮೆರವಣಿಗೆ ಹೋಗ್ತಾ ಇದೆ, ನಮ್ಮ ಹುಲಿ ವೇಷ ಅಂದ್ರೆ ಈ ತರ ಇದೆ, ನಮ್ಮ ಅನೇಕ ಜಾನಪದ ತಂಡಗಳು ಡೊಳ್ಳು ಕುಣಿತ ಈ ರೀತಿ ಜಾನಪದ ತಂಡಗಳು ಇಲ್ಲಿ ಹೋಗ್ತಾ ಇದೆ. ಅದ್ದೂರಿಯಾಗಿ ಕನ್ನಡದ ಜಾಗೃತಿಯನ್ನು ಮೂಡಿಸುವಂತ ಹಬ್ಬವನ್ನ ಮಾಡಿದ್ರಿ ರೆಡ್ಡಿ ಅವರೇ. ತಾಯಿ ಭುವನೇಶ್ವರಿ ನಿಮ್ಗೆ, ನಿಮ್ ಕುಟುಂಬಕ್ಕೆ.
ರಾಜ್ಯೋತ್ಸವ 69ನೇ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ನಮ್ಮ ಹೆಮ್ಮೆಯ ಕನ್ನಡ ರಾಜ್ಯೋತ್ಸವ, ನಮ್ಮ ನಾಡ ಹಬ್ಬ, ನಮ್ಮ ಊರ ಹಬ್ಬ. ಏನಿವತ್ತಿನ ಯಶಸ್ವಿ ಕಾರ್ಯಕ್ರಮ ಅಂತ ಬಂದಾಗ ನನ್ನ ಎಲ್ಲ ಗೆಳೆಯರು, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಎಲ್ಲ ಗ್ರಾಮಸ್ಥರು, ಎಲ್ಲ ಆಟೋ ಚಾಲಕರು, ಎಲ್ಲ ಮಾಲೀಕರು ಎಲ್ಲ ಸೇರಿ ಇವತ್ತು ಯಶಸ್ವಿಯಾಗಿದೆ. ಯಾರು ನಾನೊಬ್ಬನಿಂದ ಆಗಿಲ್ಲ, ಇನ್ನೊಬ್ಬರಿಂದ ಆಗಿಲ್ಲ, ಎಲ್ಲ ಸೇರಿ ಯಶಸ್ವಿಯಾಗಿ ಮಾಡಿದ್ದೀವಿ. ಏನು ಇವತ್ತು ನಾನು ಇದೇ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೇ ಓದಿದೆ. ಹಾಗಾಗಿ ನಾವು ಏನೇ ಒಂದು ಮಾಡೋದಾದರೂ ಇದ್ದೂರಲ್ಲಿ ನಾವು ಓದಿದ ಶಾಲೆಗೆ ಮಾಡಬೇಕು ಅಂತೇಳಿ ನಾನೊಂದು 3-4 ವರ್ಷದಿಂದ ಈ ಸರ್ಕಾರಿ ಶಾಲೆಯಲ್ಲಿ ಓದೋ ಒಳ್ಳೆಯ ಅತ್ಯುತ್ತಮ ಅಂಕ ಪಡೆಯೋ ವಿದ್ಯಾರ್ಥಿಗಳಿಗೆ ನನ್ನ ಕೈಲಾದ ಸಹಾಯ ಪ್ರೋತ್ಸಾಹ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಒಂದೆರಡು ಸ್ಕೂಲ್ ಮಾಡ್ತಾಯಿದ್ದೆ, ಇವಾಗ 4 ಸ್ಕೂಲ್ಗಳು ಮಾಡ್ತಾಯಿದ್ದೀನಿ. 2 ಮಿಡ್ಲ್ ಸ್ಕೂಲ್ ಮಾಡ್ತಾಯಿದ್ದೀನಿ, 2 ಹೈಸ್ಕೂಲ್ ಮಾಡ್ತಾಯಿದ್ದೀನಿ. ಹಾಗೇನೆ ಏನು ಇವತ್ತು ಯಾರೂ ಏನು ಹೊತ್ಕೊಂಡು ಬಂದಿಲ್ಲ, ಯಾರು ಏನು ಹೊತ್ಕೊಂಡು ಹೋಗಲ್ಲ. ಇಲ್ಲೇ ಇಲ್ಲಿ ತಂದಿದ್ದು ಯಾವುದು ಉಳಿಯಲ್ಲ, ಶಾಶ್ವತ ಇಲ್ಲ ಅಂತೇಳಿ ಒಂದು ಇದರಲ್ಲಿ ಒಂದು ಕಾಳಜಿ, ಯಾವುದೋ ಒಂದು ಹೆಸರು ಉಳಿಬೇಕು ಅಂತೇಳಿ ನಾನು ಸರ್ಕಾರಿ ಶಾಲೆಗೆ ಧನ ಸಹಾಯ ಮಾಡ್ತಾಯಿದ್ದೀನಿ. ಹಾಗೆಯೇ ಏನು ನಿರ್ಗತಿಕರು, ನಿರಾಶ್ರಿತರು ಅಂತಿದ್ದಾರೆ, ಅಂಥ ಒಂದು 3 ಆಶ್ರಮಗಳಿಗೆ ನಮ್ಮ ಕೈಲಾದ ಧನ ಸಹಾಯ ಮಾಡ್ತಾಯಿದ್ದೀನಿ.
ಪೌರ ಕಾರ್ಮಿಕರಿಗೆ ಒಂದಷ್ಟು ಜನಕ್ಕೆ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೆಲ್ಲಾನು ಸಹಕಾರ ನಮ್ಮ ಪ್ರದೀಪ್ ಮತ್ತು ನಮ್ಮ ಹುಡುಗರಿಂದ, ನಮ್ಮ ಎಲ್ಲ ಆಟೋ ಚಾಲಕರಿಂದ ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಏನಿವತ್ತು ಯಶಸ್ವಿಯಾಗಿದೆ, ಎಲ್ಲ ಕಡೆಯಿಂದ ನನ್ನ ಸ್ನೇಹಿತರು ಬಂದಿದ್ದಾರೆ, ಕೆ.ಆರ್. ಪುರದಿಂದ ಬಂದಿದ್ದಾರೆ, ಎಲ್ಲ ನಾನಾ ಕಡೆಯಿಂದ ಬಂದಿದ್ದಾರೆ. ಎಲ್ರಿಗೂ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.